ಸೇರ್ತೀರಾ ಅಂತ ಹೇಳಿದ್ರು.
ಹ್ಮ್.
ಅದು ಇದಾಗಲ್ಲ. ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡು ಇಲ್ಲಿಗೆ ಬಂದಮೇಲೆ ಒಂದು ವಿಸಿಟಿಗೆ ನನಗೆ 75% ಹುಷಾರಾಗಿದೆ ನಾನು.
ನಿಮಗೆ ಆಪರೇಷನ್ ಮಾಡ್ಸ್ಕೊಳಕ್ಕೆ ಯಾಕೆ ಒಪ್ಪಲಿಲ್ಲ ನೀವು?
ಅಲ್ಲಿ ಅವ್ರು ಹೇಳಿದ್ರು ಸರ್ ಅದು ಸಕ್ಸಸ್ ಆಗಲ್ಲ, ಮಾಡ್ತೀವಿ ಅದು ಸಕ್ಸಸ್ ಆಗಲ್ಲ, ಆದರೂ ಆಗ್ಬೋದು ಆಗದಲ್ಲೇ ಇರ್ಬೋದು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾನು ಬೇಡ, ಸುಮ್ಮನೆ ಸಕ್ಸಸ್ ಆಗಿಲ್ಲ ಅಂದಮೇಲೆ ಯಾಕೆ ಬೇಕು ಅಂದ್ಬಿಟ್ಟು ಯೂಟ್ಯೂಬಲ್ಲಿ ನೋಡ್ಬಿಟ್ಟು ರಾಕೇಶ್ ಸರ್ ಅಂತ ಬಂತಲ್ಲ ಸುಮಾರು ನೋಡಿದೆ.
ಹ್ಮ್ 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 ಹ್ಮ್.
ಅದು ಇವತ್ತು ನೋಡಿದೆ, ಬೆಳಿಗ್ಗೆ ಇಲ್ಲಿಗೆ ಬಂದೆ.
ನೆಕ್ಸ್ಟ್ ದಿನನೇ ಬಂದ್ರಿ?
ನೆಕ್ಸ್ಟ್ ಇಯರ್ನೇ ಬಂದ್ಬಿಟ್ಟೆ ನಾನು.
ಓಕೆ
ಬಂದಾಗ ಒಂದು ಇಂಜೆಕ್ಷನ್ ಇದನ್ನು ಕೊಟ್ಟರು. ಅವಾಗಲೇ ನಾನು ಫುಲ್ಲು 75% ಹುಷಾರಾಗ್ಬಿಟ್ಟೆ.
Okay okay okay.
ಮತ್ತೆ ಮೊನ್ನೆ ಎರಡನೇ ಸತಿ ಬಂದಾಗ ಆವಾಗ ಟ್ಯಾಬ್ಲೆಟ್ ಎಲ್ಲ ಕೊಟ್ಟರು, 90% ಹುಷಾರಾದೆ.
ಹ್ಮ್ ಹ್ಮ್ ಹ್ಮ್
ಫುಡ್ಡಲ್ಲಿ ನಾನು ಏನು ತಿನ್ನಲ್ಲ ಸರ್, ಬರೀ ಮುದ್ದೆ, ಮಧ್ಯಾಹ್ನ ಹೊತ್ತು ಮುದ್ದೆ ತಗೊಂತೀನಿ, ಬೆಳಗ್ಗೆ ಹೊತ್ತು ರೊಟ್ಟಿ ಹೇಳಿದ್ರಲ್ಲ ರೊಟ್ಟಿ ಅದು ತಗೊಂತೀನಿ ಅಷ್ಟೇ.
ಹ್ಮ್ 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 ಹ್ಮ್
ಸಾಯಂಕಾಲ ನಾನು ಊಟ ಮಾಡಲ್ಲ ಜಾಸ್ತಿ. ಮತ್ತು ಜ್ಯೂಸ್ಗಳು, ಮತ್ತು ಕರ್ಬು ಏನದು ಕೂದುಗುಂಬಳಕಾಯಿ, ನೆಲ್ಲಿಕಾಯಿ ಜ್ಯೂಸು, ಮತ್ತು ಹೆಸರುಕಾಳು ಕಡಲೆಕಾಳು ಮೊಳಕೆ ಕಟ್ಟಿದ್ದು, ಮತ್ತು ನೀವು ನಿಂಬೆಹಣ್ಣಿನ ಜ್ಯೂಸ್ ಹೇಳಿದ್ರಲ್ಲ ನಿಂಬೆಹಣ್ಣು ಅದನ್ನು ಕುಡಿತಾ ಇದ್ದೀನಿ.
ಹ್ಮ್ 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 ಹ್ಮ್.
ಮತ್ತು ತೆಂಗಿನಕಾಯಿ ತಿಂತಾ ಇದ್ದೀನಿ, ವಾಲ್ನಟ್ಟು, ಕಡಲೆ ಬೀಜ ಅದೆಲ್ಲ ತಿಂತಾ ಇದ್ದೀನಿ ಸರ್.
ಸೂಪರ್.
ಮತ್ತು ವಾಕಿಂಗ್ ಮಾಡ್ತಾ ಇದ್ದೀನಿ, ವಾಕಿಂಗ್ ಹೋಗ್ತೀನಿ, ಹತ್ತು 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 ರೌಂಡ್ ಹೊಡ್ಕೊಂಬರ್ತೀನಿ ನಾನು ನಮ್ಮ ಮನೆಯವರು.
ಹ್ಮ್ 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 ಹ್ಮ್
ಮತ್ತು ಎಕ್ಸಸೈಸ್ ಮಾಡ್ತೀನಿ ಸರ್, ಎಲ್ಲ ಎಕ್ಸಸೈಸ್ ಮಾಡ್ತೀನಿ,
ಹ್ಮ್.
ಇಲ್ಲಿಗೆ ಬಂದಮೇಲೆ ಅವರು ಅಷ್ಟೊಂದು ಇದು ಮಾಡ್ಕೊಂಡು ಅಡುಗೆ ಎಲ್ಲ ಮಾಡ್ತಾರೆ.
ಎಲ್ಲ ಕೆಲಸ ನಾನೇ ಮಾಡ್ಕೊಂತ
ಈಗ ಅಡುಗೆ ಇಡುಗೆ ಎಲ್ಲ ಮಾಡ್ತಾರೆ, ಮೆಟ್ಲು ಹತ್ತಾರೆ, ವಾಕಿಂಗ್ ಮಾಡ್ತಾರೆ. ಒಂದು 4-5 ಕಿಲೋಮೀಟರ್ ವಾಕಿಂಗ್ ಮಾಡ್ತಾರೆ.
ಓ
ಹೌದು
ಹೌದು ಸರ್.
ಹೌದಾ?
ಹೌದು ಸರ್.
ಮುಂಚೆ ಎಷ್ಟು ನಡೀತು, ಎಷ್ಟು ದೂರ ನಡೀತಿದ್ರು ಮುಂಚೆ?
ಡೈಲಿ ಕರ್ಕೊಂಡು ಸ್ವಲ್ಪ ದೂರ ನಡೀತಿರ್ಲಿಲ್ಲ, ಇಷ್ಟು ದೂರ ನಡೆಯೋಕ್ಕಾಗ್ತಿರ್ಲಿಲ್ಲ ಅವರು.
ಇಷ್ಟು ದೂರ ನಂಗೆ ನಡೆಯೋಕ್ಕಾಗ್ತಿಲ್ಲ ಸರ್, ಇಷ್ಟು ದೂರ ನಡೆಯೋಕ್ಕಾಗ್ತಿಲ್ಲ.
ಹಾಂ.
ಸುಮ್ಮನೆ ಹಿಂಗೆ ಇಟ್ಕೊಂಡು ಕೂತ್ಕೊಂಡ್ಬಿಡ್ತಾ ಇದ್ದೆ, ನನ್ನ ಕೈಲಿ ಆಗ್ತಾನೆ ಇರಲಿಲ್ಲ ಸರ್.
ಇವಾಗ ತುಂಬ ವಾಕಿಂಗ್ ಡೈಲಿ ಕರ್ಕೊಂಡು ಹೋಗ್ತೀನಿ ನಾನು ಹೋಗ್ತೀನಿ.
ಹ್ಮ್ ಹ್ಮ್. ನೀವು ಜೊತೆಗೆ ಹೋಗ್ತೀರಾ?
ಹ್ಞೂ
ಸರ್ 92 kg ಇದ್ದೆ,
ಹಾಂ.
ಹ್ಞೂ 80.
ಈಗ 82 kg ಆಗಿದ್ದೀನಿ ಸರ್. ಯಾವ ಆಸ್ಪತ್ರೆಗೆ ಹೋಗ್ಬೇಡಿ, ಅಲ್ಲೋಗಿ ಎಲ್ಲ ಖರ್ಚು ಮಾಡಿ ಆಪರೇಷನ್ ಮಾಡಿ ಆಪರೇಷನ್ ಮಾಡಿಸಿ ಮೂಲೆ ಸೇರೋ ಬದಲು ಇಲ್ಲಿಗೆ ಬನ್ನಿ, ಡಾಕ್ಟರ್ ರಾಕೇಶ್ ಡಾಕ್ಟ್ರಿಗೆ ತೋರಿಸಿ, ನೀವು ಫುಲ್ಲು ಪರ್ಮನೆಂಟ್ ಆಗಿ ಹುಷಾರಾಗ್ತೀರ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಬೇರೆ ಕಡೆ ಎಲ್ಲೂ ದುಡ್ಡು ಖರ್ಚು ಮಾಡಬೇಡಿ, ಇಲ್ಲಿಗೆ ಬನ್ನಿ ತೋರಿಸಿ, ತುಂಬ ಹುಷಾರಾಗ್ತೀರ ನೀವು.
ಹ್ಮ್ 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 ಹ್ಮ್
ನಾನೇ ಫುಲ್ಲು ನಂಬಿಕೆ ಬಂದೈತೆ, ಅದಕ್ಕೆ ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಇಲ್ಲಿಗೆ ಬನ್ನಿ, ಬೇರೆ ಕಡೆ ಎಲ್ಲೂ ಹೋಗ್ಬೇಡಿ.
ಹ್ಮ್ ಹ್ಮ್.
ಡಾಕ್ಟ್ರು ಅಂದ್ರೆ ರಾಯರೇ ನಿಮ್ಮನ್ನ ಕಳ್ಸಿದ್ದಾರೆ, ದೇವ್ರ ಮುಖಾಂತರ ದೇವ್ರು ನಿಮ್ಮನ್ನ ಇಲ್ಲಿ ಕಳ್ಸಿದ್ದಾರೆ ಅಂತ ನಾವು.
ಹ್ಮ್.